ದೈವ ದೈವಾರಾಧನೆಗೆ ಕಾರಣ ಏನಂತ ಹೇಳಿದರೆ, ಅವ್ರು ತಗೊಂಡ ಆಸ್ತಿಗಳಲ್ಲಿ ಎಲ್ಲ ದೈವ ದೈವಗಳ ಗುಡಿಗಳಿದ್ದವು. ಭೂತಾಲಯಗಳು ಎಲ್ಲಿ ಇತ್ತು, ಆ ಭೂತಾಲಯಗಳು ಮತ್ತು ನಾಗಾಲಯಗಳು, ನಾಗಾಲಯಗಳು ಎಲ್ಲಿತ್ತು, ಭೂತಾಲಯಗಳು ಎಲ್ಲಿತ್ತು, ಆ ಆಸ್ತಿಯಲ್ಲಿರುವ ನಾಗಾಲಯ ಭೂತಾಲಯಗಳನ್ನು ಅವರು ಸಾರ್ವಜನಿಕ ಒತ್ತಡದಿಂದ ಅಥವಾ ಮಾನಸಿಕವಾದ ಭೀತಿಯಿಂದ ಒಪ್ಪಲೇಬೇಕಾಗ್ತದೆ.
ಹೌದು ಹೌದು
ಹಾಗೆ ಒಪ್ಪಿದ್ರು. ಇನ್ನೊಂದು, ಆ ಕೆಲವು ದೊಡ್ಡ ದೊಡ್ಡ ಆ ಜಾ ಆಸ್ತಿಗಳನ್ನು ತಗೊಂಡ್ರಲ್ಲ, ಅದು ಗುರ್ಕಾರ ಮಾಡ್ತದೆ ಆಸ್ತಿ.
ಹೌದು ಹೌದು
ಆ ಗುರ್ಕಾರಿಕೆ ಸಿಗಬೇಕಾದ್ರೆ ಅವರ ಆಸ್ತಿಯಲ್ಲಿ ಒಂದು ಭೂತರ ಗುಡಿ ಇರಲೇಬೇಕು.
ಹೌದು
ಆ ಥರದ ಒಂದು ಅಧಿಕಾರದ ಆಸೆ, ಹೀಗೆ ಹೆಬ್ಬಾರಿಕೆ ಗುರ್ಕಾರಿಕೆ ಇದರಿಂದಾಗಿ ಅವರು ಅದನ್ನು ಮಾಡಬೇಕಾಯ್ತು. ಈಗಲೂ ಕೂಡ ಭಾರಿ ಭಕ್ತಿಯಲ್ಲ, ಆದರೆ ಬಾಕಿಯವರೆಲ್ಲ ನೋಡಿ ಪ್ರತಿ ವರ್ಷ ಕೋಲ ಮಾಡ್ತಾರೆ, ಹಾಗೆ ಚಿತ್ಪಾವನ ಬ್ರಾಹ್ಮಣರು ಮಾಡೋದಿಲ್ಲ, ನಂಬ್ತಾರೆ, ವರ್ಷಕ್ಕೊಮ್ಮೆ ಪರ್ವ ಮಾಡ್ತಾರೆ.
ಹೌದು ಹೌದು ಹೌದು.
ಹೌದು. ನಾಗಾಲಯಗಳು ಕೂಡ ಹಾಗೆ. ನಾಗಾಲಯ ಕೂಡ ನಮ್ಮ ಸ್ಥಳೀಯ ಪ್ರಭಾವವೇ ಅದು. ಈಗ ನಾಗ ವೈದಿಕ ದೇವತೆ ಹೌದು, ಆದರೂ ಇಲ್ಲಿ ನಾಗಬನಗಳು ಇದ್ದ ಹಾಗೆ ಮಹಾರಾಷ್ಟ್ರದಲ್ಲಿ ಆ ರೀತಿ ನಾಗಬನಗಳಿಲ್ಲ. ಆದರೆ ಇಲ್ಲಿ ಬಂದ ಮೇಲೆ ಸ್ಥಳೀಯ ಪದ್ಧತಿಗಳಿಗೆ ಒಪ್ಪಿಕೊಳ್ಬೇಕಾಯಿತು. ಹಾಗೆ ಚಿತ್ಪಾವನರು ಬದಲಾದದ್ದು.
ನಾವು ಮಾಲ ಗ್ರಾಮದ ಬಗ್ಗೆ ಮಾತಾಡೋದಾದ್ರೆ ಪರಶುರಾಮ ದೇವಸ್ಥಾನ ಇದೆ.
ಹ್ಞೂ ಹ್ಞೂ
ಇದರ ಒಂದು ಸ್ಥಾಪನೆ ಹಿಂದೆ ಬೇರೆ ಬೇರೆ ಮಹನೀಯರು ಪ್ರಯತ್ನ ಪಟ್ಟಿದ್ದಾರೆ. ಅವತ್ತು ಆ ದಿನದಲ್ಲಿ ಒಂದು ಹೌದು, ನಮ್ಮ ಎಡಪಾಡಿ.
ಮಾಳ ಇಲ್ಲಿ ನೀವು ಎಡಪಾಡಿ ದೇವಸ್ಥಾನ ಅಲ್ಲ, ಮಾಳ ಎಡಪಾಡಿ ದೇವಸ್ಥಾನದಲ್ಲಿ ಆಗ ಹನ್ನೆ ಇದ್ದ ಹನ್ನೆರಡು ಮನೆತನದವರು ಇದ್ದಾರಲ್ಲ, ಆ ಹನ್ನೆರಡು ಮನೆತನದವರು ಅಂದರೆ ಅಲ್ಲಿ ಜೋಶಿ, ಆಮೇಲೆ ಮೇಲೆ ಪಡ್ಕೆ, ಪರಾಂಜಪೆ, ಹೀಗೆಲ್ಲ ಇದರಲ್ಲಿ ಅವರೆಲ್ಲ ಸೇರಿ ಮಾಡಿದ್ದು, ಸಾಮೂಹಿಕವಾಗಿ ಮಾಡಿದ್ದು, ಒಬ್ಬ ವ್ಯಕ್ತಿಯಿಂದಾಗಿ ಆದದ್ದಲ್ಲ.
ಹೌದು ಹೌದು ಹೌದು
ಹೌದು. ಆಮೇಲೆ ಮ ಅವರಲ್ಲಿ ಪಾಲಾಯಿತು, ಹೊಸ ಮನೆತನಗಳು ಬಂದವು. ಹಾಗೆ ಆಗಿ ಹಾಗೆ ಆಗಿ ಅದನ್ನು ಅದನ್ನು ಶಂಕರ್ ಜೋಶಿ ಅವರು ಭಾಳ ಚೆನ್ನಾಗಿ ಬರೆದಿದ್ದಾರೆ ಅವರ ಪುಸ್ತಕದಲ್ಲಿ.
ಹೌದು.
ಹೌದು.
ಮತ್ತೊಂದು ಪ್ರಧಾನವಾಗಿ ಮಹಾರಾಷ್ಟ್ರದಲ್ಲಿ ಅಡಿಕೆ ಇರಲಿಲ್ಲ ನೀವು ಅಲ್ಲಿ ಇರುವಾಗ.
ಹ್ಞೂ
ಇಲ್ಲಿ ಕ- ಕರ್ನಾಟಕ ಬಂದ ಮೇಲೆ ಅಡಿಕೆ ಪ್ರಧಾನ ಬೆಲೆಯಾಗಿ ಚಿತ್ಪಾವನ ಸಮಾಜ ಒಪ್ಪಿದ್ರು.
ಹ್ಞೂ ಅಲ್ಲ, ಇಲ್ಲಿ ಮಹಾರಾಷ್ಟ್ರದಲ್ಲಿ ನಮ್ಮ ರತ್ನಾಗಿರಿಯಲ್ಲಿ ಇದ್ದಾರಲ್ಲ, ಅಲ್ಲಿ ಮಾವು ಮಾವು ಅಲ್ಲಿ ಮಾವು ಜಾಸ್ತಿ.
ಹೌದಾ? ಹಾಂ ಹಾಂ ಮಾವು. ಹಾಂ
ಅಡಿಕೆ ಬೆಳೆ ಇಲ್ಲಿಯ ಸ್ಥಳೀಯ ಹವಾಮಾನಕ್ಕೆ ಸರಿಯಾಗಿ ಅಡಿಕೆ ಬೆಳೆ ಬೆಳೆಯಬೇಕಾಯಿತು. ಎಲ್ಲ ಬ ಅಲ್ಲಿ ಗದ್ದೆ ಬೇಸಾಯ ಇರಲಿಲ್ಲ, ಇಲ್ಲಿ ಬಂದು ಬೇಸಾಯ ಶುರು ಮಾಡಿದ್ರಲ್ಲ.
ಹೌದು
ಸ್ಥಳೀಯವಾದ ಕೃಷಿ ಪದ್ಧತಿಯನ್ನು ಅನಿವಾರ್ಯವಾಗಿ ಮನುಷ್ಯ ಒಪ್ಪಿಕೊಳ್ಳೇಬೇಕಾಗ್ತದೆ. ಇಲ್ಲಿ ಮಾವು ಆಗುವುದೇ ಇಲ್ಲ, ಆ ಥರದ ಮಾವು ಆಗುವುದಿಲ್ಲ. ಅಲ್ಲಿ ನೋಡಿ, ನಾನು ಮಹಾರಾಷ್ಟ್ರದಲ್ಲಿ ಹೋಗಿದ್ದೇನೆ, ನಮ್ಮ ಕುಲದೇವರುಗಳ ಇದಕ್ಕೆ ಮತ್ತು ಮಹಾರಾಷ್ಟ್ರದ ಬೇರೆಯವರ ಕುಲದೇವರುಗಳ ಜಾಗಗಳಿಗೆ ಎಲ್ಲ ಮುರಕಲ್ಲಿನ ಗುಡ್ಡಗಳು, ಈ ನಿಮ್ಮ ಮಂಗಳೂರು ಸೈಡ್ನಲ್ಲಿ ಉಂಟಲ್ಲ ಆ ಥರ ಮೊರಕಲ್ಲಿನ ಗುಡ್ಡಗಳು, ನಿಮಗೆ ಇಂಥ ದೊಡ್ಡ ದೊಡ್ಡ ಮರಗಳು ಇದೆಲ್ಲ ಕಾಣುವುದೇ ಇಲ್ಲ.
ಹೌದು ಹೌದು ಅದೇ ಹೌದು
ಆದರೆ ಅಲ್ಲಿ ಚೆನ್ನಾಗಿ ಹೊಲ, ಈ ಮಾವಿನ ಫಸಲು ಉಂಟಲ್ಲ, ಭಾಳ ಚೆನ್ನಾಗಿ ಬರ್ತದೆ.
ಹೌದು
ಈಗಲೂ ಅಲ್ಲಿ ಸುಖವಾಗಿದ್ದಾರೆ ಜನರು. ಅಂದರೆ ಅದನ್ನು ಇಡೀ ವರ್ಷಕ್ಕೆ ಬೆಳೆಯನ್ನು ಏಲ ಮಾಡ್ತಾರೆ, ಆ ಥರ ಮಾಡ್ತಾರೆ.
ಹೌದು ಅದೇ.
ಅದು ಜೀವನ ಪದ್ಧತಿ ಸ್ಥಳೀಯವಾಗಿ ಬದಲಾಗಲೇಬೇಕು, ಬದಲಾಗ ಬದಲಾದರು ಅನಿವಾರ್ಯವಾಗಿ.
ಅಂದರೆ ಬೇರೆ ಏನು ಕಾರಣ ಇಲ್ಲ.
ಅಲ್ಲ, ಬೇರೆ ಏನು ಕಾರಣ ಇಲ್ಲ, ಬೇರೆ ಕಾರಣ ಇಲ್ಲಿಯ ಸ್ಥಳೀಯವಾದ್ದೇ.
ಮತ್ತು ಶೈಕ್ಷಣಿಕವಾಗಿ ನಾವು ಗುರು ಗುರುಕುಲ ಶಾಲೆಯನ್ನು ನೀವು ಕೊಟ್ಟಿದ್ದೀರಿ.
ಹ್ಞೂ ಹೌದು ಹೌದು ಹೌದು
ಆ ಸಂದರ್ಭದಲ್ಲಿ ಅದರ ಹಿಂದೆ ಸಾಕಷ್ಟು ಕೆಲಸ ಮಾಡಿದವರಿದ್ದಾರೆ.
ಹೌದು.
ಸರ್ ಹೆಸರು ಹೇಳ್ಬೋದು ಸರ್?
ಅದು ಒಬ್ಬರು ಕೃಷ್ಣಗೋರೆ ಅಂತ ಇದ್ರಂತೆ. ಮತ್ತು ಮತ್ತೆ ಊರಿನವರೇ ಶ್ರೀಕಂಠ ಡೋಂಗ್ರೆ ಇದ್ದರು. ಹೀಗೆ ಒಂದು ಕೆಲವು ಮಹನೀಯರು ಸೇರಿ ಅದನ್ನು ಮಾಡಿದರು. ಆಮೇಲೆ ಶಂಕರ್ ಜೋಶಿ ಅವರು ಇದ್ದರು ಅದರಲ್ಲಿ. ಅವರೆಲ್ಲ ಸೇರಿ ಸಾರ್ವಜನಿಕ ವಂತಿಗೆಗಳಿಂದ ಮಾಡಿದ್ದು ಅದನ್ನು ದೇವಸ್ಥಾನ. ಯಾರು?
ಮತ್ತೆ ಸೊಸೈಟಿಯ ಒಂದು ಮಾಲಗ್ರಾಮದಲ್ಲಿ ಒಂದು ಸೊಸೈಟಿ, ಶೈಕ್ಷಣಿಕ ಎಲ್ಲ ಸೊಸೈಟಿಯನ್ನು ಕೂಡ ಚಿದ್ಭವನ ಸಮಾಜ.
ಹೌದು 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 ಹಾಂ ಹೌದು. ಚ ಆ ಚ ಒಂದು ಕಾಲ ಚಿತ್ಪಾವನ ನೇತೃತ್ವ ಇತ್ತು ಅದಕ್ಕೆ.
ಹೌದೌದು.
ಆ ಚಿತ್ಪಾವನರು ಮತ್ತು ಜೈನರಿದ್ದು ಎರಡು ನೇತೃತ್ವ ಇತ್ತು. ಹೌದು.
ಮತ್ತೆ ಬ್ರಾಹ್ಮಣ ಸಮಾಜದ ಒಂದು ಹಳೆಯ ಮನೆ ನೋಡಿದರೆ ಸ್ವಲ್ಪ ಒಂದು ವಿಶೇಷತೆ ಅಂದ್ರೆ ಅದು ಸ್ವಲ್ಪ ಕೋಟೆಯಾಗಿ ಉಂಟು.
ಹ್ಞೂ ಹೌದು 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 ಹೌದು.
ಆ ಕಟ್ಟಲಿಕ್ಕೆ ಒಂದು ಕಾರಣ.
ಅದಕ್ಕೆ ಮೊದಲು ಒಂದು ದೊಡ್ಡ ಆಡ್ಯರ ಮನೆಗಳೆಲ್ಲ ಸುತ್ತಮುತ್ತಲಿನ ಮನೆ ಅಂತ ಹೇಳ್ತಾರೆ. ಈಗ ತೊಟ್ಟಿ ಮನೆ ಅಂತೇಳಿ ಕನ್ನಡದಲ್ಲಿ ಹೇಳ್ತಾರೆ.
ಹೌದದೇ ಹೌದದೇ ಹೌದದೇ
ಆ ರೀತಿ ತೊಟ್ಟಿ ಮನೆಗಳೇ ಇದ್ದದ್ದು. ಇಲ್ಲಿ ಈಗ ಶಂಕರ್ ಜೋಶಿ ಅವರ ಮನೆ ಒಂದು ಉಳಿದಿದೆ ಅದು ಆ ಥರದ್ದು ತೊಟ್ಟಿ ಮನೆ ಇಲ್ಲಿ ಮಾಡದಲ್ಲಿ.
ಹೌದದು
ನಮ್ಮ ಅಲ್ಲಿ ಕಾಜ್ಮುಗಿಯವರು ಅಂತ ಹೇಳಿದೆಲ್ಲ ನಾನು, ಬೆಳ್ತಂಗಡಿ ತಾಲೂಕಿನ ಹತ್ರ ಇದು ಅವರ ಮನೆ ತೊಟ್ಟಿ ಮನೆ, ಒಳಗಡೆ ನಾಲ್ಕು ಸುತ್ತ ಕಟ್ಟಡ ಇದು ಆ ತ ಆ ಥರ ಇದೆ.
ಹೌದು.
ಮತ್ತು ಮುಂಡಾಜೆ ಸೈಡಲ್ಲಿ ಒಂದು ಎರಡು ಮನೆ ಇದೆ ಅದೇ. ಮತ್ತೆಲ್ಲ ಮನೆಗಳು ಈಗ ಬದಲಾವಣೆ ಆಗಿದೆ.
ಅಂದ್ರೆ ಎತ್ತರದ ಗೋಡೆ ಎಲ್ಲ ಉಂಟು ಕೆಲವು ಕಡೆ.
ಹೌದೌದು ಹೌದು ಹೌದು ಹೌದು.
ಅದು ಕಾರಣ ಏನು?
ಗೋಡೆ ಉಂಟು. ಗೋಡೆ ಮಾತ್ರ ಅಲ್ಲ, ನಾಲ್ಕು ಕಡೆಯಲ್ಲಿ ಕೂಡ ಚಾವಡಿ ಹಾಗೆ ಸುತ್ತ ಬರ್ತವೆ. ಅದು ಆ ರೀತಿ ಮಾಡಿ ಕಟ್ಟಿರ್ತಾರೆ ಮರಗಳ ತೊಟ್ಟಿ ಮನೆ ಅಂತ ಹೇಳಿದರೆ. ಅದೇ ರೀತಿಯ ಮನೆಗಳನ್ನು ಕಟ್ಟಿಕೊಡ್ತಿದ್ರು ಅನುಕೂಲಸ್ಥರು. ಯಾಕಂದರೆ ನಮ್ಮ ಜ ಜನಜೀವನ ಪದ್ಧತಿಗಳು ಎಲ್ಲ ಕಡೆದು ಒಂದೇ ರೀತಿ, ಏನು ವ್ಯತ್ಯಾಸ ಇಲ್ಲ.
ಹೌದದೇ
ನನಗೆ ಒಂದು ಸಂತೋಷದ ಸಂಗತಿ ಅಂತ ಹೇಳಿದರೆ, ಈಗಿನ ಒಂದು ಐವತ್ತು ವರ್ಷಗಳಲ್ಲಿ, ನನ್ನ ನನ್ನ ನೆನಪಿನ ಐವತ್ತು ವರ್ಷಗಳಲ್ಲಿ ನಮ್ಮ ಬ್ರಾಹ್ಮಣ ಸಮಾಜದ ಚಿತ್ಪಾವನ ಬ್ರಾಹ್ಮಣ ಸಮಾಜದಲ್ಲಿ ಈ ಹೆಂಗಸರ ಬದುಕುವ ರೀತಿ ಉಂಟಲ್ಲ, ಅದು ಬಹಳ ಸುಖಕರವಾಗಿ ಬದಲಾಗಿದೆ. ಒಂದು ಕಾಲದಲ್ಲಿ ಹೆಂಗಸರು ದಬ್ಬಾಳಿಕೆಯಲ್ಲಿ ಬದುಕಿದ್ದವರು. ಗಂಡಸತ್ರೆ ಮಂಡೆ ಬೋಳಿಸಬೇಕಿತ್ತು, ಹೊರಗಡೆ ಬರಲಿಕ್ಕಿಲ್ಲ, ಮುಟ್ಲಿಕ್ಕಿಲ್ಲ, ಶುಭ ಸಮಾರಂಭಗಳಿಗೆ ಹೋಗಲಿಕ್ಕಿಲ್ಲ. ಆಮೇಲೆ ಮದುವೆ ಆಗಿ ಬಂದ ಹೆಣ್ಣಿಗೆ ಪಾಪ ಅವಳಿಗೆ ಐದು ವರ್ಷ ಅವಳಿಗೆ ವ್ರತ ಉಪವಾಸಗಳು ತಪ್ಪಿದ್ದೇ ಇರಲಿಲ್ಲ, ಕಂಗಾಲಾಗಿ ಹೋಗ್ತಿದ್ರು. ಮತ್ತು ಅತ್ತೆಯಂದಿರ ಕಿರುಕುಳಗಳು ಇದೆಲ್ಲ ಇದು ಈಗ ನಮ್ಮ ಸಮಾಜದಲ್ಲಿ ನಿಮಗೆ ಎಲ್ಲಿಯೂ ನೋಡಲಿಕ್ಕಿಲ್ಲ. ಎಲ್ಲ ಸುಖ ಸೌಹಾರ್ದವಾಗಿದ್ದಾರೆ ಅಥವಾ ಪ್ರತ್ಯೇಕವಾಗಿರ್ತಾರೆ.
ಹೌದದೇ.
ಅದು ಒಂದು ದೊಡ್ಡ ಬದಲಾವಣೆ ಆಗಿದೆ ನಮ್ಮಲ್ಲಿ. ಮತ್ತೊಂದು, ನಮ್ಮ ಸಮಾಜದಲ್ಲಿ ಬಡತನ ಇತ್ತು, ಹೇರಾಳ ಬಡತನ, ಮಾಡದಲ್ಲಿ ಕೂಡ ಬಹಳ ಬಡತನ ಇತ್ತು. ಇವತ್ತು ಇವತ್ತಿನ ಜನಾಂಗ ವಿದ್ಯೆಯಲ್ಲಿ ಬಹಳ ಮುಂದೆ ಹೋಗಿ ಹೊರಗಡೆ ಸಾಕಷ್ಟು ಸಂಪಾದನೆ ಮಾಡ್ತಾರೆ, ಮೂಲ ಮನೆಗಳಿಗೂ ಕೊಡ್ತಾರೆ, ನಮ್ಮ ದೇವಾಲಯಗಳಿಗೂ ಅವರಿಂದ ಹಣ ಸಾಕಷ್ಟು ಬರ್ತದೆ. ಇದು ನಮ್ಮಲ್ಲಿ ತುಂಬ ಬದಲಾವಣೆ ಆಗಿದೆ.
ಮತ್ತೆ ಯುವ ಪೀಳಿಗೆಗೆ ತಮ್ಮ ಕಿವಿ ಮಾತೇನು?
ಯುವ ಪೀಳಿಗೆಗೆ ನಾನು ಹೇಳುವುದು ಏನಂದರೆ, ನಾವು ಎಷ್ಟೇ ಬದಲಾಗಲಿ, ಎಷ್ಟೇ ಆಧುನಿಕ ವಿದ್ಯೆಯನ್ನು ಪಡ್ಕೊಳ್ಳಿ, ಎಷ್ಟೇ ಜ್ಞಾನ ನಮಗೆ ಬರಲಿ, ನಮ್ಮ ಒಂದು ಪರಂಪರೆ ಅಂತ ಇದೆ. ಉದಾಹರಣೆಗೆ ನಿತ್ಯ ಪೂಜೆ ಮನೆಯಲ್ಲಿ ಮಾಡೋದು, ಅವನು ಪೂರ ಮಂತ್ರ ಕಲಿಯೋದು ಅರ್ಧ ಮಂತ್ರ ಕಲಿತು ಸಾಕು, ಆ ನಿತ್ಯ ಪೂಜೆ ಮಾಡುವಂಥದ್ದು. ಆಮೇಲೆ ನಮ್ಮ ಪರಂಪರಾಗತ ಊಟ ಉಪಚಾರಗಳಲ್ಲಿ ಅಂಗಿ ತೆಗೆದು ಕೂತ್ಕೊಳ್ಳುವಂಥ ಒಂದು ಪರಂಪರೆ, ಅದು ಸುದೀರ್ಘ ಪರಂಪರೆ ಅದು. ಆ ಪರಂಪರೆಯನ್ನು ನಾವು ಮರಿಬಾರ್ದು. ಆಗ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಟೀ ಶರ್ಟ್ ಹಾಕ್ಕೊಂಡು ಅವ ಕೂತ್ಕೊಳ್ಬಾರ್ದು. ಆ ಆ ರೀತಿ ಕೂತು ನಮ್ಮ ಮುಂದಿನ ಮಕ್ಕಳಿಗೆ ನಮ್ಮ ಪರಂಪರೆ ಹೇಗೆ ಗೊತ್ತಾಗೋದು? ನಮ್ಮ ಪರಂಪರೆಗಳನ್ನು ಮುಂದುವರಿಸಬೇಕು. ಮತ್ತು ಉಪನಯನ ಆಗುವಂಥದ್ದು, ಮದುವೆಗಳಲ್ಲಿ ಆಗುವಂಥ ಕಟ್ಟುಕಟ್ಟಲೆ ಕ್ರಮಗಳು. ಈಗ ನೋಡಿ, ಆ ನೊರೆ ಬರುವಂಥ ಬ ಇದನ್ನು ಆಮೇಲೆ ಹಾರಿಸಿ ಕುಣಿತಾರೆ, ರಾತ್ರಿ ಮುಂಚಿನ ದಿವಸ ಡ್ಯಾನ್ಸ್ ಮಾಡ್ತಾರೆ. ಇದೆಲ್ಲ ನಮ್ಮ ಬ್ರಾಹ್ಮಣ ಪರಂಪರೆಯಲ್ಲ. ಆ ಪರಂಪರೆಗಳನ್ನು ಆ ರೀತಿ ಕೆಟ್ಟ ಯುರೋಪಿಯನ್ ಶೈಲಿಯ ಇದನ್ನು ನಾವು ತರಬಾರ್ದು.
ಹೌದು
ತಂದರೆ ನಮ್ಮ ಪರಂಪರೆ, ನಮ್ಮ ನಾವು ಒಂದು ಕಡೆಯಲ್ಲಿ ನಾವು ಚಿತ್ಪಾವನ ಬ್ರಾಹ್ಮಣರು ಭಾರಿ ಶ್ರೇಷ್ಠರು ಬುದ್ಧಿವಂತರು ಅಂತ ನಾವು ಹೇಳ್ಕೊಳ್ತೇವೆ, ಇನ್ನೊಂದು ಕಡೆಯಲ್ಲಿ ನಾವು ಕ್ರೈಸ್ತ ಪದ್ಧತಿಗಳಿಗೆ ಜೋತು ಬೀಳ್ತೇವೆ. ಇದು ಹೇಗೆ ಎರಡು ಹೊಂದಾಣಿಕೆ ಆಗ್ತದೆ? ಆದ್ದರಿಂದ ಹಿರಿಯರು ಹೇಳಿದ ಹೇಳುವ ರೀತಿಯಲ್ಲಿ ಆ ಪರಂಪರೆಗಳನ್ನು ಆಧುನಿಕ ಕಾಲಕ್ಕೆ ಒಗ್ಗಿಸಿಕೊಳ್ಬೇಕು. ನಾನು ಒಗ್ಗಿಸಿಕೊಳ್ಬಾರ್ದು ಅಂದರೆ ಆಧುನಿಕ ಕಾಲಕ್ಕೆ ಒಗ್ಗಿಸಿಕೊಳ್ಳ, ಒಳ್ಳೆಯ ವಾದ್ಯ ಹೇಳಿ, ಮೈಕ್ ಮಾಡಲಿ, ಲೈಟಿಂಗ್ ಮಾಡಲಿ, ಎಲ್ಲವನ್ನು ಮಾಡಲಿ, ಟೇಬಲ್ ಊಟ ಮಾಡಲಿ. ಈಗ ಅಂದ ಕಲ್ಯಾಣ ಮಠಗಳಲ್ಲಿ ನಮಗೆ ಪರಂಪರೆಯ ನೆಲದಲ್ಲಿ ಕೂತು ಊಟ ಮಾಡಲಿಕ್ಕೆ ಆಗುವುದಿಲ್ಲ, ಮೈ ಟೇಬಲ್ ಊಟ ಮಾಡಲಿ. ಆದರೆ ಒಂದು ಪರಂಪರೆ ಅಂತ ಉಂಟು. ಕೃಷ್ಣಾರ್ಪಣ ಆಗದೆ ಊಟ ಶುರು ಮಾಡಲಿಕ್ಕಿಲ್ಲ, ಲಾಸ್ಟಿಗೆ ಗೋವಿಂದ ಆಗದೆ ಏಳಲಿಕ್ಕಿಲ್ಲ. ಇದೆಲ್ಲ ಪದ್ಧತಿಗಳನ್ನು ನಾವು ಮುಂದುವರಿಸಬೇಕು. ಆಗ ನಮಗೆ ಓ ನಮ್ಮ ಜಾತಿಯ ಪರಂಪರೆ ಇದು ಅಂತೇಳಿ ಗೊತ್ತಾಗ್ತದೆ.
ಮತ್ತೊಂದು ವಿಚಾರ, ನಮ್ಮ ಗಂಗಾ ಮೂಲಕ್ಕೆ ಸಾಕಷ್ಟು ಒಂದು ಸಂಬಂಧ ಇದೆ, ಭಾವನಾತ್ಮಕವಾದ ಸಂಬಂಧ ಚಿತ್ವಾವನ ಬ್ರಾಹ್ಮಣ.
ಹ್ಞೂ ಹ್ಞೂ ಹೌದು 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 ಹೌದು.
ಅದು ಯಾವ ರೀತಿ ಇತ್ತು, ಈಗ ಯಾವ ರೀತಿ?
ಮೊದಲು ಗಂಗಾ ಮೂಲಕ್ಕೆ ಅಸ್ಥಿ ವಿಸರ್ಜನೆಗೆ ಹೋಗ್ತಿದ್ದದ್ದು ಗಂಗಾಮೂಲಕ್ಕೆ. ಆಮೇಲೆ ಸಂಕ್ರಮಣಗಳ ಕಾಲದಲ್ಲಿ ಅಲ್ಲಿ ಸ್ನಾನಕ್ಕೆ ಹೋಗೋದು ಗಂಗಾಮೂಲಕ್ಕೆ. ಆ ಗಂಗಾಮೂಲದ ಬಗ್ಗೆ ಪಾವಿತ್ರ್ಯತೆ ಇತ್ತು.
ಹೌದು
ಅದು ಪಾವಿತ್ರ್ಯತೆ ಯಾವಾಗ ಹೋಯ್ತಂದರೆ ಅದನ್ನು ರಿಸರ್ವ್ ಫಾರೆಸ್ಟ್ ಮಾಡಿದ್ರಲ್ಲ ಕಾ ಕೇಂದ್ರ ಸರ್ಕಾರದವರು, ಆಗ ಸಾರ್ವಜನಿಕರು ಅಲ್ಲಿ ಹೋಗಲಿಕ್ಕೇ ಇಲ್ಲ ಅಂತ ಆಯಿತು.
ಹೌದು ಹೌದು
ಆಮೇಲೆ ವರ್ಷದಲ್ಲಿ ಒಮ್ಮೆ ಮಾತ್ರ ಅಲ್ಲಿ ಪೂಜೆ ಮಾಡಲಿಕ್ಕೆ, ಅದು ಕೂಡ ಇಲ್ಲಿ ಅಡುಗೆ ಇಲ್ಲಿ ಮಾಡ್ಕೊಂಡು ಹೋಗಬೇಕು, ಅಲ್ಲಿ ಬೆಂಕಿ ಮಾಡುವ ಹಾಗಿಲ್ಲ. ಅಲ್ಲಿಯವರೆಗೆ ಬಂತು. ಆಗ ಸಹಜವಾಗಿ ಏನಾಗ್ತದೆ, ಅಲ್ಲಿ ಅದು ಮಾಡಲಿಕ್ಕಿಲ್ಲ ಇದು ಮಾಡಲಿಕ್ಕಿಲ್ಲ ಅಂತೇಳಿ ಬರುವಾಗ ಅದು ತಗ್ತದೆ.
ಹೌದು.
ಆದರೆ ಗಂಗಾಮೂಲದ ಬಗ್ಗೆ ಆ ಒಳ್ಳೆಯ ಭಾವನೆ ಇವತ್ತು ಇಲ್ಲಿ ಜನರಲ್ಲಿ ಉಂಟು, ಇಲ್ಲ ಅಂತ ಇಲ್ಲ. ಈಗ ತೀರ್ಥಕ್ಕೆ ಗೋಕರ್ಣಕ್ಕೆಲ್ಲ ಹೋಗಲಿಕ್ಕೆ ಆಗದವರು ಯಾರಾದರೂ ಸತ್ತಿದ್ರೆ ಅವರ ಅಸ್ಥಿ ವಿಸರ್ಜನೆ ಅಲ್ಲಿಯೇ ಮಾಡಿ ಬರ್ತಾರೆ ಈಗಲೂ ಕೂಡ. ಅಷ್ಟರ ಮಟ್ಟಿಗೆ ಪಾವಿತ್ರ್ಯತೆ ಭಾವನೆ ಉಂಟು.
ಸರ್, ತಮ್ಮಲ್ಲಿ ಯಾವುದಾದ್ರೂ ಒಂದು ಮಹತ್ವದ ಇತಿಹಾಸ, ಅಂದರೆ ನಿಮಗೆ ದಾಖಲಾಗದ ಇತಿಹಾಸ ಏನಿದ್ರೆ ತಮ್ಮ ನೆನಪಿನಲ್ಲಿದ್ದರೆ ಹೇಳಿ, ಯಾವುದಾದ್ರೂ ಒಂದು.
ದಾಖಲಾಗದ ಇತಿಹಾಸಗಳು ಅಲ್ಲ, ನಮ್ಮ ಚಿತ್ಪಾವನ ಸಮಾಜಕ್ಕೆ ಸಂಬಂಧಪಟ್ಟ ಏನು ನೋಡಿ ಕಥೆಗಳು ಅಥವಾ ಏನು ಪರಂಪರೆಗಳುಂಟು, ಎಲ್ಲವೂ ಮೌಖಿಕವಾದ್ದೇ ಹೊರತು ನಿಮಗೆ ದಾಖಲಾದ್ದು ಯಾವುದೂ ಸಿಗುವುದಿಲ್ಲ. ನಿಮಗೆ ದಾಖಲಾತಿಗಳಿಗೆ ಬೇಕಾದರೆ ನಿಮಗೆ ಶಾಸನಗಳು ಸಿಗಬೇಕು.
ಹೌದು, ಅದೇ.
ಇಲ್ಲ, ಶಾಸನಗಳು ಸಿಗುವಂಥದ್ದು ಸೂಳುಬೆಟ್ಟು ಬರೆಯಗೋಪಾಲ ದೇವಸ್ಥಾನದ್ದು ಮಾತ್ರ ಎರಡು ಲಿಖಿತ ಶಾಸನಗಳು ಸಿಗುವುದು. ಚಿತ್ಪಾವನ ಬ್ರಾಹ್ಮಣ ಕಟ್ಟಿಸ ದೇವಾಲಯಕ್ಕೆ ಅರಸರುಗಳು, ಮೂಲ ಅರಸರು ಬ ಬೈಲಂಗಡಿ ಮತ್ತು ಅಜಿಲಾರಾಮೇಶ್ವರ ವೇಣೂರು ಅವರು ಕೊಟ್ಟ ದಾನಗಳ ಬಗ್ಗೆ ಅದು. ಆಮೇಲೆ ಕಾಜ್ಮಿಗೀರು ತಂತ್ರಿಗಳು ಅಂದರೆ ಕೆಳ್ಕರ್ ಅವರಿಗೆ ಕೊಟ್ಟ ಸ್ಥಳದಾನ ಕೊಟ್ಟ ಬಗ್ಗೆ ಒಂದು ಅವರಲ್ಲಿ ಇತ್ತೀಚಿನವರೆಗೆ ದಾನಶಾಸನ ಇತ್ತು, ಅದೀಗ ಕಳೆದೋಗಿದಂತೆ, ಸಿಗಲಿಲ್ಲ ಅಂತ ಅವರಿಗೆ. ಅವರಲ್ಲಿ ಒಂದು ಆಸೆ. ಅದು ಬಿಟ್ಟರೆ ನಿಮಗೆ ಅಂಥದ್ದು ಯಾವುದು ನಮಗೆ ದಾಖ ದಾಖಲೆಗಳು ಸಿಗುವುದಿಲ್ಲ ಇಲ್ಲಿ.
ಮತ್ತೊಂದು ವಿಚಾರ ಸರ್, ಕನ್ನಡದಲ್ಲಿ ಸಾಕಷ್ಟು ಚಿತ್ಪಾವನರ ಸಮಾಜದ ಬಗ್ಗೆ ಪುಸ್ತಕಗಳು ಬಂದಿವೆ ಸರ್. ಕೆಲವೊಂದು ಪುಸ್ತಕಗಳ ಹೆಸರು ಹೇಳ್ಬೋದು ಸರ್, ಒಂದು ವೀಕ್ಷಕರಿಗೆ ಇದು
ಚಿತ್ಪಾವನರ ಇಲ್ಲ, ಭಾರಿ ಪುಸ್ತಕಗಳು ಬರಲ್ಲ. ಪ್ರಭಾಕರ ಜೋಶಿಯವರನ್ನು ಬರೆದ ಪುಸ್ತಕ ಚಿತ್ಪಾವನರ ಬಗ್ಗೆ, ಮತ್ತು ಗೋವಿಂದ ಆಮ್ಲೆಯವರು ಒಂದು ನಾಲ್ಕೈದು ನಾಲ್ಕೈದಲ್ಲ ಹೆಚ್ಚು ಕಡಿಮೆ ಏಳು ಎಂಟು ಕುಟುಂಬ ವೃತ್ತಾಂತಗಳನ್ನು ಬರೆದಿದ್ದಾರೆ ಗೋವಿಂದ ಆಮ್ಲೆಯವರು. ಅವರು ಆಠವಳೆ ವೃತ್ತಾಂತ, ಆಮೇಲೆ ಗೋರೆ, ಆಮೇಲೆ ಹೀಗೆ ಇಂಥದ್ದು ಕೆಲವು ಪುಸ್ತಕಗಳನ್ನು ಬರೆದಿದ್ದಾರೆ ಅಷ್ಟೇ. ಈಗ ನನಗೆ ಪಟ್ ಪಟ್ ಬಾಯಿ ಪಟ ಬರೋದಿಲ್ಲ, ಆದರೆ ನಾನು ರೆಕಾರ್ಡ್ ಅನ್ಕೊ ನಾನು ಇದೆ ಆ ಪುಸ್ತಕಗಳು. ಆಮೇಲೆ ಅಪ್ಪ ಭಟ್ ಆಮ್ಲೆ ಅಂಥೇಳಿ ನಮ್ಮಲ್ಲಿ ಒಬ್ಬರು ಪವಾಡ ಪುರುಷ ಇದ್ದರು, ಅವರ ಬಗ್ಗೆ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅವರು ಸಾಧಾರಣ ಒಂದು ಇನ್ನೂರೈವತ್ತು ವರ್ಷ ಮೊದಲಿದ್ದವರು. ಒನ್ನ ಮನೆ ಅವಧೂತರು ಅಂತ ಹೇಳ್ತಾರಲ್ಲ, ಆ ಥರದ ಪ್ರವೃತ್ತಿಯವರು.
ಹೌದು ಅದೇ
ಇಲ್ಲಿ ಕಾರ್ಕಳದಲ್ಲಿ ಅವರ ಬಗ್ಗೆ ಎಲ್ಲ ಸಾಕಷ್ಟು ಕಥೆಗಳಿವೆ. ಒಂದು ಕಡೆಯಲ್ಲಿ ಅವರಿಗೆ ಹಸಿವಾದಾಗ ತಿನ್ನಲಿಕ್ಕೆ ಕೊಡು ಅಂತ ಹೇಳುವಾಗ ಒಬ್ಬ ಅಂಗಡಿ ಅವರಿಗೆ ಮೆಣಸು ಕೊಟ್ಟಂತೆ, ಮೆಣಸು ಅವರು ತಿಂದರು, ಹೋದರು. ಅವನು ಹೆಚ್ಚು ಕಡಿಮೆ ಒಂದು ಕಿಲೋಮೀಟರ್ ಹೋಗಿರುವಾಗ ಇವನಿಗೆ ಹೊಟ್ಟೆ ಉರಿಯಲ್ಲಿ ಹೊರಳಾಡಲಿಕ್ಕೆ ಶುರು ಮಾಡಿದ ಅಂಗಡಿಯಲ್ಲಿ. ಮತ್ತೆ ಜನ ಓಡಿ ಹೋಗಿ ಅವರನ್ನು ಕರ್ಕೊಂಡು ಬಂದು ಅವನ ಕಾರು ತಪ್ಪಾಯಿತು ಅಂತ ಹೇಳಿ ನಿಂತಂತೆ. ಇಂಥದ್ದೆಲ್ಲ ನೀರಿನಲ್ಲಿ ಒಂದು ಕಡೆಯಲ್ಲಿ ಬರ್ತೇನೆ ಅಂತ ಹೇಳುವಾಗ ವೀರ್ತ ಮಳೆ, ಆ ಮಳೆಯಲ್ಲಿ ಹೊಳೆಯಲ್ಲಿ ನೀರು ಬಂತು, ಆದರೆ ಅವರು ಆ ನೀರಿನ ಮೇಲೆ ನಡ್ಕೊಂಡು ಬಂದ್ರಂತೆ. ಇಂಥದ್ದೆಲ್ಲ ದಂತಕಥೆಗಳುಂಟು ಸಾಕಷ್ಟು. ಆದರೆ ಅವರು ಪವಾಡ ಪುರುಷ ಇದ್ದದ್ದು ಹೌದು, ಇದ್ದದ್ದು. ಈ ನಾನು ಕೆಲವು ಸಾವಿರದ ಎಂಟುನೂರ ಐವತ್ತನೇ ಇಸ್ವಿ ಅಂದಾಜಿನ ದೇವಸ್ಥಾನಗಳ ಹೆಸರು ಹೇಳಿದೆಲ್ಲ, ಅದೆಲ್ಲ ಅವರ ಸ್ಥಾಪನೆಗಳು. ಅವರು ಹೇಳಿದ ಮುಹೂರ್ತಗಳನ್ನು ಮೀರಿ, ಉದಾಹರಣೆಗೆ ಈಗ ದುರ್ಗದ ವೆಂಕಟ ವೆಂಕಟರಮಣ ದೇವಸ್ಥಾನ ಉಂಟಲ್ಲ, ಅದಕ್ಕೊಂದು ಮುಹೂರ್ತ ಹೇಳಿದ್ರಂತೆ ಅವರು. ಅವರು ಮುಹೂರ್ತಕ್ಕಾಗೋ ಬರ್ತಾರೆ ಬರ್ತಾರೆ, ನಮ್ಮ ಮುಹೂರ್ತ ಹತ್ರ ಹತ್ರ ಬಂದರು ಬರಲಿಲ್ಲ ಅಂತೇಳಿ ಅವರ ಸ್ಥಳದಲ್ಲಿ ದೇವಸ್ಥಾನ ಸ್ಥಾಪನೆ ಮಾಡಿದ್ರಂತೆ. ಆಮೇಲೆ ಅದಕ್ಕೆ ನೂರು ವರ್ಷ ಮಾತ್ರ ಅದಕ್ಕೆ ಆಯುಷ್ಯ ಅಂತ ಹೇಳಿದ್ರೆ ಆ ರೀತಿಯಲ್ಲಿ ಅದು ಡಲ್ಲಾಯಿತು. ಹಾಗೆ ದುರ್ಗದ ಇಲ್ಲಿ ಮುಂಡಾಜದ್ದು ಕೂಡ ದೇವಸ್ಥಾನದ ಬಗ್ಗೆ ಅದೇ ರೀತಿಯಾದ ಒಂದು ಇತಿಹಾಸ ಉಂಟು. ಕಾಳಿಲ್ಕರ್ ಅವರ ದೇವಸ್ಥಾನ ಉಂಟಲ್ಲ, ಅದಕ್ಕೂ ಅದೇ ಇತಿಹಾಸ ಉಂಟು. ಹೀಗೆಲ್ಲ ಅವರ ಬಗ್ಗೆ ಸಾಕಷ್ಟು ದಂತಕಥೆಗಳುಂಟು. ಅಂತ ಒಬ್ಬ ಐತಿಹಾಸಿಕ ಇದ್ದದ್ದು, ಅದರ ವಂಶಜರು ಈಗಲೂ ಇದ್ದಾರೆ. ಅವರು ಅವರು ಅವರ ಆರಾಧನೆ ಅಂತ ಮಾಡ್ತಾರೆ, ಸನ್ಯಾಸಿಗಳಿದ್ದು ಆ ಥರ ಅವರ ಆರಾಧನೆ ಮಾಡ್ತಾ ಇದ್ದಾರೆ. ಮತ್ತೆ ನಿಮಗೆ ಲಿಖಿತವಾದ್ದು ದೊಡ್ಡ ಅಂಥದ್ದು ಯಾವುದು ಸಿಗುವುದಿಲ್ಲ. ಇದ್ರೂ ಕೆಲವು ವಿವಾದಿತ ವಿಷಯಗಳು, ಅದು ಹೇಳುವಂಥದ್ದಲ್ಲ, ಅಂಥದ್ದು ಕೆಲವು ನಡೀತಿರ್ತಾರೆ ಇರ್ತಾರೆ. ಹೌದು ಹಾಂ ಹೌದೌದು ಹ್ಞೂ ಹೌದೌದು.
ಮತ್ತೆ ನಾವು ಕಡೆಯದಾಗಿ ಒಂದು ಜೋಶಿಯವರಿಗೆ ಸರ್ ಆತ್ಮೀಯತೆ ಒಂದು ಒಂದು ನೆನಪನ್ನು ಮಾಡಿಕೊಂಡು ನಾವು ಮುಕ್ತಾಯ.
ಶಂಕರ್ ಜೋಶಿಯವರು ಒಬ್ಬ ಅಸಾಮಾನ್ಯ ವ್ಯಕ್ತಿತ್ವ ಇದ್ದವರು. ಯಾಕಂದರೆ ಅವರ ಕಾಲದಲ್ಲಿ ಮಾಳ ಅಂದರೆ ಅನಕ್ಷರಸ್ಥರ ಗೂಡು ಚಿತ್ಪಾವನ ಬ್ರಾಹ್ಮಣರಲ್ಲಿ ಕೂಡ ಐದನೇ ಕ್ಲಾಸುದಕ್ಕಿಂತ ಹೆಚ್ಚು ಕಲಿತವರು ಇರಲಿಲ್ಲ. ಆ ಮಾಳದಲ್ಲಿ ಪ್ರಪ್ರಥಮವಾಗಿ ಈ ಶೌಚಾಲಯ ಪಾಯಿಖಾನೆ ಎಂಬ ಕಲ್ಪನೆಯನ್ನು ತಂದದ್ದು ಅವರು. ಎಷ್ಟೋ ಜನ ಅವರು ಪಾಯ್ಖಾನೆ ಕಟ್ಟಿಸಿದ್ದಾರೆ ಅಂತ ನೋಡಲಿಕ್ಕೆ ಅವರ ಮನೆಗೆ ಹೋದದ್ದುಂಟು. ಆಮೇಲೆ ಜೆ ಸಿ ಬಿ ಅನ್ನುವಂಥ ಪರಿಕಲ್ಪನೆ ಇರಲಿಲ್ಲ. ಮಾಳದಲ್ಲಿ ಪ್ರಪ್ರಥಮವಾಗಿ ಜೆ ಸಿ ಬಿ ತಂದು ಅವರ ಜಾಗದಲ್ಲಿರುವ ಗುಡ್ಡವನ್ನು ಸಮತಟ್ಟು ಮಾಡಿ ಒಲ್ಲ ಒಂದು ಹೊಸ ಕೃಷಿಯನ್ನು ಮಾಡಿಕೊಟ್ಟದ್ದು ಅವರು. ಆಗಲೂ ಕೂಡ ಜೆ ಸಿ ಬಿ ನೋಡಲಿಕ್ಕೆ ನೂರು ಗಟ್ಟಲೆಯಲ್ಲಿ ಜನ ಹೋಗ್ತಿದ್ರಂತೆ.
ಹೀಗೆ ಹೊಸ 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 ವಿಷಯ ವಿಷಯಗಳನ್ನು ಅವರು ತಂದರು. ಆಮೇಲೆ ಸ್ಪ್ರಿಂಕ್ಲರ್ ಪದ್ಧತಿಯನ್ನು ಪ್ರಪ್ರಥಮವಾಗಿ ಮಾಡಕ್ಕೆಂದವರು ಅವರು, ಅಂದರೆ ಈ ಪ್ರದೇಶದಲ್ಲಿ ಇಲ್ಲ ಜೆವೆಲ್ ಜಾಗಗಳಲ್ಲಿ ಇದಿರ್ಬೋದು.
ಹೌದದೇ
ಅದನ್ನು ನೋಡಲಿಕ್ಕೆ ಎಷ್ಟೋ ಜನ ಅದಂದರೆ ಏನು ಸ್ಪ್ರಿಂಕ್ಲರ್ ಅಂದರೆ ನೋಡಲಿಕ್ಕೆ ಹೋದವರು ಇದ್ದಾರೆ. ಆಮೇಲೆ ಆ ಕಾಲದಲ್ಲಿ ಜನಸಂಘ ಸ್ಥಾಪನೆ ಆದ ಕಾಲದಲ್ಲಿ ಜನಸಂಘದ ಏಕೈಕ ವ್ಯಕ್ತಿ ಏಕ ಮತ್ತೊಂದು ಗೋಪಾಲ್ ಶೆರಿಗಾರ್ ಅಂತ ಒಬ್ಬರು ಇದ್ದರು. ಅವರು ಇಬ್ಬರು ಸೇರಿ ಇಡೀ ಮಾಳ ಬಜಗೋಳಿ ಈ ಪೈ ಸೈಡಲ್ಲಿ ಯಾವ ಸಭೆ ಸಮಾರಂಭಗಳನ್ನು ಏರ್ಪಡಿಸಿ ಅವರ ನೇತೃತ್ವದಲ್ಲಿ ಮಾಡೋದು. ಆಗ ಒಂದು ಇಪ್ಪತ್ತೈದು ಮೂವತ್ತು ಓಟು ಸಿಕ್ತಿತ್ತು ಜನಸಂಘದ ಕ್ಯಾಂಡಿಡೇಟ್ಗೆ.
ಹೌದದೇ
ಆದರೆ ಅಂತಹ ಕಾಲದಲ್ಲಿ ಕೂಡ ಎದೆ ಗುಂದದೆ ಅವರು ಆ ಸ ಪಕ್ಷವನ್ನು ಕಟ್ಟಿ ಬೆಳೆಸಿದರು. ಇವತ್ತು ನೋಡಿ ಅದು ಬಿ ಜೆ ಪಿಯಾಗಿ ಎಂಥ ಒಂದು ಶಕ್ತಿಶಾಲಿ ಪಕ್ಷವಾಗಿದೆ.
ಹೌದದೇ
ಅಂಥ ದೊಡ್ಡ ತ್ಯಾಗಮೂರ್ತಿ. ಮತ್ತು ಯಾರ ಮನೆಯಲ್ಲಿ ಏನು ಕಾರ್ಯಕ್ರಮ ಆಗಲಿ ಏನೇ ಆಗಲಿ, ಮುಂಚಿನ ದಿವಸವನ್ನು ನನ್ನಿಂದ ಏನಾಗಬೇಕಾ ಅಂತ ಅವರ ಮನೆಯಲ್ಲಿರುವ ವಸ್ತುಗಳನ್ನು ಅಲ್ಲಿ ಕೊಡೋದು, ಅಲ್ಲಿ ಪೂರ್ತಿ ಸುಧಾರಿಸಿಕೆ ಮಾಡೋದು, ಅಲ್ಲಿ ಹೋಗೋದು. ದೇವಸ್ಥಾನದ ಜಾತ್ರೆಯಲ್ಲಿ ಆರು ದಿವಸ ಅವರು ದೇವಸ್ಥಾನಕ್ಕೆ ಹೋದರು, ಮನೆಗೆ ಬರ್ತಿರಲಿಲ್ಲ, ಅಲ್ಲೇ ಇರ್ತಿದ್ರು. ಅಂಥ ಒಂದು ಅಸಾಮಾನ್ಯ ವ್ಯಕ್ತಿತ್ವದವರು. ಮತ್ತು ಯಾರೇ ಕಷ್ಟ, ಬೇರೆಯವರ ಕಷ್ಟಗಳಿಗೆ ತುಂಬ ಅವರು ಮನಮಿಡಿತಿದ್ರು, ಅವರಿಗೆ ಸಹಕಾರವನ್ನು ಕೊಡ್ತಿದ್ರು.
ಸ್ಪಂದಿಸ್ತದೆ.
ಅವರ ಮನೆಯ ಕೆಲಸದವರಿಗೆ ಕೂಡ ಆಗ ಅವರ ಮನೆಯ ಕೆಲಸದವರಿಗೆ ಏನೂ ತೊಂದರೆ ಕಾಯಿಲೆ ಬರಲಿ ಆಗ ಅವರು ಹಣ ಲೆಕ್ಕಾಚಾರ ಆಗ್ತಿರಲಿಲ್ಲ. ಅವನನ್ನು ಕಂಬಳಿಯಲ್ಲಿ ಹೊತ್ತು ಆ ಆಸ್ಪತ್ರೆಗೆ ಸೇರಿಸಿ ಅವನು ಪೂರ್ತಿ ಗುಣ ಆಗುವವರೆಗೆ ಅವನ ಮೇಲ್ವಿಚಾರಣೆಯವರು ಮಾಡ್ತಿದ್ರು. ಇಂಥ ಒಂದು ಉದಾತ್ತ ವ್ಯಕ್ತಿತ್ವದವರು, ನನ್ನ ಭಾಳ ಆತ್ಮೀಯರವರು. ಹೌದು. ಹಾಗೆ ಅವರ ಪುಸ್ತಕ ಬರೆಯುವಾಗ ನಾನು ಆಚೆ ಕಡೆ ಒಂದು ಹದಿನೈದು ಇಪ್ಪತ್ತು ದಿವಸ ಅವರ ಮನೆಯಲ್ಲೇ ಹೋಗಿ ಕೂತಿದ್ರು. ಅವರಿಗೆ ಆಗ ನಡಿಲಿಕ್ಕೆ ಆಗ್ತಿರಲಿಲ್ಲ. ಹಾಗೆ ಆಮೇಲೆ ಅವರು ಈ ರಾಮ ಜನ್ಮಭೂಮಿ ಆಂದೋಲನದಲ್ಲಿ ಒಂದು ಶಿಲಾಪೂಜನ ಅಂತೇಳಿ ಒಮ್ಮೆ ಒಂದಾಗಿ ನಿಮ್ಗೆ ಗೊತ್ತಿರ್ಬೋದು, ರಥಯಾತ್ರೆ.
ಹೌದು, ರಥಯಾತ್ರೆ ಯಾತ್ರೆ. ಹೌದು
ಆ ರಥಯಾತ್ರೆಯಲ್ಲಿ ಮಾಳದಲ್ಲಿ ಮಾಳ ಬ ಬಜಗೋಳಿ ಮಾಳದಲ್ಲಿ ಅವರು ಸಂಘಟನೆ ಮಾಡಿದ್ದು ಅಂದರೆ ಆ ಕಾಲದಲ್ಲಿ ಒಂದು ಸಾವಿರ ಜನ ಮಲ್ಲಾರಿನಲ್ಲಿ ಸೇರಿದರು. ನಂಬಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲಿಂದ ಜನ ಬಂತು ಏನು ಅಂತೇಳಿ. ಅಂಥ ಅಸಾಮಾನ್ಯವಾದಂಥ ಕಾರ್ಯಕ್ರಮಗಳನ್ನು ಅವರು ಮಾಡ್ತಿದ್ರು. ಮಾಡ್ತಿದ್ದಂತೇಳಿ ಅವರು ಅದಕ್ಕೆ ಇಳಿದ್ರೆ ಮತ್ತೆ ಅವರಿಗೆ ಮನೆಯಿಲ್ಲ, ಹೆಂಡತಿಯ ಮಕ್ಕಳದ್ದು ಏನು ಚಿಂತೆ ಇರ್ತಿಲ್ಲ. ಒಂದು ಅರ್ಪಣಾ ಮನೋಭಾವ ಅಂತ ಹೇಳ್ತಾರಲ್ಲ, ಆ ಥರದ ಒಂದು ವ್ಯಕ್ತಿತ್ವ ಇದ್ದದ್ದು ಅವರಿದ್ದು. ಇವತ್ತು ನಮಗೆ ಪಕ್ಕನೆ ಅಂಥವ್ರು ಕಾಣೋದಿಲ್ಲ.
ಹೌದದೇ
ಒಂದು ದೊಡ್ಡ ಒಂದು ಆದರ್ಶವನ್ನು ಹಾಕಿಕೊಟ್ಟಿದ್ದಾರೆ. ಅವರ ಆದರ್ಶ ನಮಗೆಲ್ಲ ಅನುಕರಣೀಯ.
ಅಂದರೆ ಮೇಲು ಕೀಳು ಇರಲಿಲ್ಲ ಅವರು, ಒಂದು ಮಲೆಕುಡಿಯ ಜನಾಂಗದ ಒಟ್ಟಿಗೆ ಆತ್ಮೀಯತೆ, ತುಂಬ ಆತ್ಮೀಯತೆ ಇತ್ತು.
ಹಾಂ ಇಲ್ಲ, ಹೌದು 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 ಹೌದು.
ಆ ಕಾಡು ಪ್ರಕೃತಿಯ ಜೊತೆ ತುಂಬ ಆತ್ಮೀಯತೆ.
ಅವರು ನೋಡಿ ಇಲ್ಲಿ ನಮ್ಮ ಎಸ್ ಕೆ ಬಾರ್ಡರ್ ಉಂಟಲ್ಲ, ಎಸ್ ಕೆ ಬಾರ್ಡರ್ನಲ್ಲಿ ಶೀರ್ಲು, ಶೀರ್ಲುವಿಗೆ ಅವರು ಯಾವಾಗಲೂ ಹೋಗ್ತಿದ್ರು.
ಹೌದದೇ ಹೌದದೇ
ಶೀರ್ಲಲ್ಲಿ ಗಣಪತಿ ದೇವಸ್ಥಾನ ಇತ್ತಲ್ಲ, ಆ ಗಣಪತಿ ದೇವಸ್ಥಾನದ ಒಂದು ಅಭಿವೃದ್ಧಿ ಮತ್ತು ವರ್ಷಾವಧಿ ಉತ್ಸವ ಇದನ್ನು ಶುರು ಮಾಡಿದ ಅವರು.
ಹೌದದೇ ಅದೇ
ಬಹಳ ಪ್ರಾಮಾಣಿಕವಾಗಿ ಮಾಡ್ತಿದ್ರು. ಮತ್ತೊಂದು ಎಂಟತ್ತು ವರ್ಷ ಮಾಡಿದ ಮೇಲೆ ಮತ್ತೆ ಅವರು ಹೊರಗಿನವರು ಬಂದು ಮಾಡೋದು ಯಾಕೆಂತೇಳಿ ಅವರೊಳಗೆ ಆಯ್ತಂತೆ. ಅವರು ಆ ಸ್ವಾರ್ಥ ಇರಲಿಲ್ಲ ಅವರಿಗೆ, ಆಯ್ತಪ್ಪ ನೀವೇ ಮಾಡಿ, ನಾನು ನಿಮ್ಗೆ ಬೇಕಾದರೆ ಬರ್ತೇನೆ ಜಾತ್ರೆ ಸಮಯದಲ್ಲಿ ಹೇಳ್ತಿದ್ರು. ಹಾಗೆ ಮತ್ತೆ ಅಲ್ಲಿ ಅವರು ಮಾಡಿದ್ರು. ಅಂದು ಅಲ್ಲಿ ನಡೀತಾರೆ ಈಗಲೂ.
ಹೌದು
ಆ ಶೀರ್ಲಿಗೆ ನಾವಿಲ್ಲಿಂದ ಶಾಲೆಯ ಮಕ್ಕಳನ್ನು ಕರ್ಕೊಂಡು ನನ್ನ ಹೆಂಡತಿ ನೃತ್ಯ ಕಾರ್ಯಕ್ರಮಗಳೆಲ್ಲ ಹೋಗ್ತಿತ್ತು. ಎಷ್ಟು ಮುಗ್ಧ ಜನಾಂಗ ಅಂತ ಹೇಳಿದರೆ, ರಾಮಕೃಷ್ಣನ ವೇಷ ಮಾಡಿದ ಮಕ್ಕಳಿಗೆ ನಮಸ್ಕಾರ ಮಾಡ್ತಿದ್ರು ಜನರು, ಅಷ್ಟು ಮುಗ್ಧರು.
ಮತ್ತು ಈ ಕೊರಗರ ಇದು ಮೇ ಇದು ಮುಗೇರ್ಲಕಳ ಉಂಟಲ್ಲ, ಮುಗೇರ್ಲಕಳ ಎರಡು ಮೂರು ಉಂಟಲ್ಲಿ ಇಲ್ಲಿಯ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಅವರೊಬ್ಬರು ಸೇವಾವ್ರತಿಗಳನ್ನು ತಂದಿಟ್ಟರು.
ಹೌದು ಹೌದು ಹಾಂ ಹಾಂ
ಅವರನ್ನು ಮಾಡಿ ಅಲ್ಲಿ ಒಂದು ಅಂಗನವಾಡಿಯ ರೀತಿಯಲ್ಲಿ ಮಾಡಿ ದಾಜುಮೇರ ಅನ್ನುವರೊಬ್ಬರು ಈ ಮೇರರಲ್ಲಿ ಭಾಳ ಒಬ್ಬ ಒಳ್ಳೆಯ ಕಾರ್ಯಕರ್ತ ಇದ್ದರು.
ಹೌದು
ಅವರು ಶಂಕರ್ ಜೋಶಿ ಅವರೊಟ್ಟಿಗೆ ಭಾಳ ಚೆನ್ನಾಗಿ ಕೆಲಸ ಮಾಡ್ತಿದ್ದರು. ಅವರು ಇವರು ಸೇರಿ ಆ ಮಕ್ಕಳಿಗೆ ಪ್ರಾಥಮಿಕ ವಿದ್ಯಾಭ್ಯಾಸ ಇದನ್ನೆಲ್ಲ ಮಾಡುವಂಥ ಒಂದು ಶೈಕ್ಷಣಿಕವಾದಂಥ ಒಂದು ಪ್ರೇರೇಪಣೆ ಅವರು ಕೊಟ್ಟರು. ಈಗ ಆ ಪ್ರೇರೇಪಣೆಯಿಂದಾಗಿ ಇವತ್ತು ಎಲ್ಲ ಹಿಂದುಳಿದ ವರ್ಗದವರ ಮಕ್ಕಳೆಲ್ಲ ಶಾಲೆಗೆ ಬರ್ತಾರೆ. ಅದು ಒಂದು ದೊಡ್ಡ ಸಾಧನೆ ಅವರಿದ್ದು. ಮೇಲುಕೀಳು ಅನ್ನುವಂಥದ್ದು ಇರಲಿಲ್ಲ. ಇಲ್ಲಿ ಗ ಮಾಳದಲ್ಲಿ ಪ್ರಪ್ರಥಮವಾಗಿ ಸಾರ್ವಜನಿಕ ಗಣೇಶೋತ್ಸವವನ್ನು ಶುರು ಮಾಡಿದರು ಶಂಕರ್ ಜೋಶಿಯವರು. ಆಗ ಗಣೇಶೋತ್ಸವ ಸಾರ್ವಜನಿಕ ಮಾಡಿದರು, ಶಾಲೆಯಲ್ಲಿ ಮಾಡೋದು ಅಂತಾಯಿತು, ಶಾಲೆಯಲ್ಲಿ ಅಂಗಳ ಉಂಟು, ಅಲ್ಲೆಲ್ಲ ಮಾಡೋದು ಅಂತಾಯಿತು. ಮಾಡಿದ ಕೂಡಲೇ ಪ್ರಥಮವಾಗಿ ಪ್ರಶ್ನೆ ಬಂದದ್ದು, ಅಲ್ಲಿ ದೇವಸ್ಥ ದೇವರನ್ನು ಸ್ಥಾಪನೆ ಮಾಡೋದು ಉಂಟಾ, ಸ್ಥಾಪನೆ ಮಾಡಿದರೆ ನಮಗೆ ತೊಂದರೆ ಆದೀತಾ, ಅಲ್ಲ ಬರೇ ಮೂರ್ತಿ ಉಟ್ಟೆ ಪೂ ಇಟ್ಟು ಪೂಜೆ ಮಾಡೋದು, ಹೀಗೆಲ್ಲ ಆ ಕಾಲದ ಒಂದು ಮಾನಸಿಕ ಭಾವನೆಯಾಗಿ ಪ್ರಶ್ನೆಗಳು ಬಂತು.
ಹೌದು
ಅವರು ಅದನ್ನು ಯಾವುದನ್ನು ಲೆಕ್ಕಿಸಲಿಲ್ಲ. ಸರ್ವ ಜಾತಿಯವರನ್ನು ಆ ದೇವರ ಬುಡಕ್ಕೆ ಹೋಗಿ ಅಲ್ಲಿ ಅವರಿಗೆ ಹಣ್ಣು ಕಾಯಿ ತೀರ್ಥಪ್ರಸಾದ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ ಒಂದು ಅದ್ಭುತ ಕ್ರಾಂತಿಯನ್ನು ಅವರು ಈಗ ಎಷ್ಟು ಐವತ್ತು ವರ್ಷಗಳ ಮೊದಲು ಮಾಡಿದರು. ಐವತ್ತಲ್ಲ ಐವತ್ತೆರಡು ವರ್ಷ ಆಯಿತು, ಐವತ್ತೆರಡು ವರ್ಷ ಮೊದಲು ಮಾಡಿದರು. ಅದು ಒಂದು ಆದರ್ಶವೇ.
ಹೌದು
ಹೌದು. ಆದರೆ ಯಾರು ಏನು ಗೊತ್ತುಂಟ, ಕೆಲವರದ್ದು ಹೆಚ್ಚು ಪ್ರಚಾರಕ್ಕೆ ಬರ್ತಾರೆ, ಕೆಲವರದ್ದು ಹೆಚ್ಚು ಪ್ರಚಾರಕ್ಕೆ ಬರೋದಿಲ್ಲ. ಅವರು ಒಂದು ನಮೂನೆ ಅಜ್ಞಾತ ವ್ಯಕ್ತಿಯಾಗಿ ಉಳಿದಿದ್ದಾರೆ.
ಅದೇ ನಾಗತೀರ್ಥದಲ್ಲಿ ಬ ಸಾಕಷ್ಟು ಕೊಡಿ ಕೊಟ್ಟಿಗೆ ಕೊಡಿ.
ನಾಗ ನಾಗತೀರ್ಥದ ಅದ್ಭುತ ಅವರ ಕೆಲಸ.
ಹೌದು, ಅದೇ
ನಾಗತೀರ್ಥದಲ್ಲಿ ಆ ಪ್ರತಿಮೆಯನ್ನು ಮೈಸೂರು ಪ್ರಾಚ್ಯವಸ್ತು ಇಲಾಖೆಯನ್ನು ತರಲಿಕ್ಕೆ ಅವರು ಪಟ್ಟ ಕಷ್ಟ ಉಂಟು. ಅಷ್ಟು ಕೊನೆಗೂ ಅವರಿಗೆ ಅದು ತರಲಿಕ್ಕೆ ಆಗಲಿಲ್ಲ.
ಆಗಲಿಲ್ಲ.
ಅದು ಪ್ರಾಚ್ಯವಸ್ತು ಇಲಾಖೆಗೆ ಹೋದ ಮೂರ್ತಿ ಅದು ವಾಪಸ್ ಕೊಡಲಿಕ್ಕೆ ಆಗುವುದಿಲ್ಲ ಅಂತ ತುಂಬ ಕಷ್ಟಪಟ್ಟಿದ್ದಾರೆ ಅವರು ಇದ್ದಾರೆ. ಮತ್ತು ಒಬ್ಬರು ಉಡುಪಿಯವರು ಒಬ್ಬರು ಅಧಿಕಾರಿಯಾಗಿದ್ದರಲ್ಲೂ ಅವರು ಕಷ್ಟಪಟ್ಟಿದ್ದಾರೆ. ಆಗುವುದಿಲ್ಲ. ಕೆಲವು ನಮ್ಮ ಭಾವನೆಗಳು ಇರ್ತವೆ, ಆ ಭಾವನೆಗಳಿಗೆ ಸರಿಯಾಗಿ ಪ್ರತಿಫಲ ಸಿಗುವುದಿಲ್ಲ.
ಹೌದು ಅದೇ
ಕೆಲವೊಮ್ಮೆ ಹೆಚ್ಚು ಪ್ರತಿಫಲ ಸಿಗ್ತದೆ.
ಹೌದು
ಹೀಗೆ.
ಸರ್, ಸಾಕಷ್ಟು ವಿಚಾರ ನಮಗೆ ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದೀರಿ.
ಆಯ್ತು,
ತುಂಬ ಹೃದಯ ಧನ್ಯವಾದ.
ನಮಸ್ತೆ, ನಮಸ್ಕಾರ, ನಮಸ್ಕಾರ.